ಅತಿ ಆಸೆ ಗತಿಗೆಡಿಸಿತು ಎಂಬ ಗಾದೆಯ ನಾಣ್ಣುಡಿಯಂತೆ ಮನುಷ್ಯನಿಗೆ ಅತಿ ಆಸೆ ಇದ್ದರೆ ಜೀವನದಲ್ಲಿ ಮುಂದೆ ಬರಲು ತುಂಬಾ ಕಷ್ಟವಾಗುತ್ತದೆ. EMI ಮನುಷ್ಯರ ಒಂದು ಭಾಗವಾಗಿ ಹೋಗಿದೆ. ಕಾರು, ಫೋನು, ಮನೆ, ಪರ್ಸನಲ್ ಲೋನು ತೆಗೆದುಕೊಂಡಿರುವವರೆಲ್ಲ EMI ಏನು ಅಂತ ಚೆನ್ನಾಗಿ ತಿಳಿದುಕೊಂಡಿರಬೇಕು ಮೊದಲು. EMI ಎನ್ನುವುದು ಸಮಾನ ಮಾಸಿಕ ಕಂತು. ಮಾಸಿಕ ಗೃಹ ಸಾಲದ ಪಾವತಿ ನಿಗದಿತ ದಿನಾಂಕದಂದು ವಿಫಲವಾದಾಗ EMI bounce ಆಗುತ್ತದೆ. ಸರಳವಾಗಿ ಹೇಳುವುದಾದರೆ ಬ್ಯಾಂಕ್ ನಿಮ್ಮ ಖಾತೆಯಿಂದ EMI ಡೆಬಿಟ್ ಮಾಡಲು ಪ್ರಯತ್ನಿಸುತ್ತಿದ್ದು ಆದರೆ ಅದು ಸಾಧ್ಯವಾಗಿರುವುದಿಲ್ಲ. ಇದಕ್ಕೆ ಸಾಮಾನ್ಯ ಕಾರಣವೆಂದರೆ ನಿಮ್ಮ ಖಾತೆಯಲ್ಲಿ ಸಾಕಷ್ಟು ಹಣ ಇಲ್ಲದಿರುವುದು. ಬ್ಯಾಂಕ್ ವಿವರಗಳಲ್ಲಿನ ದೋಷ ಅಥವಾ ಪಾವತಿ ವ್ಯವಸ್ಥೆಯಲ್ಲಿನ ತಾಂತ್ರಿಕ ಸಮಸ್ಯೆಗಳಿಂದಲೂ ಇದು ಸಂಭವಿಸಬಹುದು. ಸುತ್ತು ಜಗತ್ತಿಗೆ ಸ್ವಾಗತ ನಮಸ್ಕಾರಗಳು ಸ್ನೇಹಿತರೆ. ಗೃಹ ಸಾಲ ನೀಡಿದ bank E C S N A C H bounce ಶುಲ್ಕ ಎಂದು ಕರೆಯಲ್ಪಡುವ ದಂಡ ವಿಧಿಸುತ್ತದೆ. ಇದು ಪ್ರತಿ EMI ಪಾವತಿ ವಿಫಲವಾದಾಗ ವಿಧಿಸುವ ನಿಶ್ಚಿತ ದಂಡವಾಗಿದೆ. ಉದಾಹರಣೆಗೆ ಅನೇಕ ಬ್ಯಾಂಕ್ಗಳು ಎರಡುನೂರ ಐವತ್ತು ರೂಪಾಯಿಗಳಿಂದ ಏಳುನೂರ ಐವತ್ತು ರೂಪಾಯಿವರೆಗೆ ಶುಲ್ಕ ವಿಧಿಸುತ್ತದೆ. ಇದನ್ನು ನಿಮ್ಮ ಖಾತೆಯಿಂದ ಪ್ರತ್ಯೇಕವಾಗಿ ಡೆಬಿಟ್ ಮಾಡಲಾಗುತ್ತದೆ. ಕೆಲವು ಸಾಲ ಒಪ್ಪಂದಗಳು ಮೊದಲ ಪ್ರಯತ್ನ ವಿಫಲವಾದರೆ ಕೆಲವು ದಿನಗಳ ನಂತರ ಮತ್ತೆ EMI ಡೆಬಿಟ್ ಮಾಡಲು ಬ್ಯಾಂಕಿಗೆ ಅವಕಾಶ ನೀಡುತ್ತವೆ. ಪ್ರತಿ ವಿಫಲ ಪ್ರಯತ್ನವೂ ಮತ್ತೊಂದು ಬೌನ್ಸ್ ಶುಲ್ಕ ಉಂಟುಮಾಡಬಹುದು. ಅದು ಹೇಗೆ ಅಂದರೆ ಆರ್ ಬಿ ಐ ನಿಯಮಗಳು ಹಲವಾರು ವಿಫಲ ಪ್ರಯತ್ನಗಳ ನಂತರ ಸಾಲದಾತನು ಡೆಬಿಟ್ ವಿನಂತಿಯನ್ನು ಪುನಃಪ್ರಸ್ತುತಪಡಿಸಲು ನಿಮ್ಮ ಅನುಮೋದನೆ ಪಡೆಯಬೇಕು ಎಂದು ಷರತ್ತು ವಿಧಿಸುತ್ತವೆ. ಒಂದೇ ಚಕ್ರದಲ್ಲಿ ಬಹು ಬೌನ್ಸ್ಗಳು ವಿವಿಧ ದಂಡ ಶುಲ್ಕಗಳಿಗೆ ಕಾರಣವಾಗಬಹುದು ಎಂಬುದನ್ನು ಗಮನಿಸುವುದು ಬಹಳ ಮುಖ್ಯ. ಈ ಥರ ಕಾನೂನು ಕ್ರಮ ಬಂದಾಗ ತೀವ್ರತರ ಪ್ರಕರಣಗಳಲ್ಲಿ ಬ್ಯಾಂಕ್ಗಳು ಸಿವಿಲ್ ಮೊಕದ್ದಮೆ ಹೂಡಬಹುದು ಅಥವಾ ಸಾಲ ವಸೂಲಾತಿ ನ್ಯಾಯಮಂಡಳಿಯನ್ನು ಸಂಪರ್ಕಿಸಬಹುದು. ಇದರಿಂದ ಕಾನೂನು ಪರಿಣಾಮ ಏನಾಗುತ್ತದೆ ಅಂದರೆ ಸರಳವಾಗಿ ಪರಿಹರಿಸಲಾಗದ ಬೌನ್ಸ್ ಸಹ ಕಾನೂನು ಪರಿಣಾಮಗಳಿಗೆ ಕಾರಣವಾಗಬಹುದು. ಬ್ಯಾಂಕಿಂಗ್ ಮತ್ತು ಹಣಕಾಸು ಕಾನೂನುಗಳ ಅಡಿಯಲ್ಲಿ ಇದನ್ನು ಗಂಭೀರವಾಗಿ ಪರಿಗಣಿಸಲಾಗುತ್ತದೆ. ಇಂಥ ಕೆಲವು ಕಾನೂನುಗಳ ವಿವರ ನೋಡುತ್ತಾ ಹೋಗೋಣ. ಕಾನೂನಿನ ಸೂಚನೆ ಹೇಗೆಂದರೆ ಸಾಲ ನೀಡಿದ ಬ್ಯಾಂಕ್ಗಳು ಸಾಮಾನ್ಯವಾಗಿ ಬೌನ್ಸ್ ನಂತರ ಮೂವತ್ತು ದಿನಗಳ ಸೂಚನೆ ಕಳುಹಿಸುತ್ತವೆ. ನೀವು ಈ ಅವಧಿಯೊಳಗೆ ಪಾವತಿಸಿದರೆ ಸಮಸ್ಯೆಯನ್ನು ಬಗೆಹರಿಸಲಾಗುತ್ತದೆ. ಇಲ್ಲದಿದ್ದರೆ ಬ್ಯಾಂಕ್ ಎನ್ ಐ ಕಾಯ್ದೆ ಅಡಿಯಲ್ಲಿ ಕಾನೂನು ಕ್ರಮ ಕೈಗೊಳ್ಳಬಹುದು.
E M I cheque bounce ಹೇಗಾಗುತ್ತದೆ ಅಂದರೆ ಬ್ಯಾಂಕ್ ಖಾತೆಯಲ್ಲಿ ಸಾಕಷ್ಟು ಹಣವಿಲ್ಲದೆ cheque bounce ಆದರೆ ಅದು ಎನ್ ಐ ಕಾಯ್ದೆಯ ಸೆಕ್ಷನ್ ನೂರ ಮೂವತ್ತೆಂಟರ ಅಡಿಯಲ್ಲಿ ಕ್ರಿಮಿನಲ್ ಅಪರಾಧವಾಗಿದೆ. ಇದರಿಂದ ದಂಡ ಅಥವಾ ಎರಡು ವರ್ಷಗಳವರೆಗೆ ಜೈಲು ಶಿಕ್ಷೆಗೆ ಗುರಿಯಾಗಬಹುದು. ಪುನರಾವರ್ತಿತ ಡಿಫಾಲ್ಟ್ ಅಂದರೆ ತೊಂಬತ್ತಕ್ಕೂ ಹೆಚ್ಚು ದಿನಗಳವರೆಗೆ EMI ಕಟ್ಟುವುದು ತಪ್ಪಿಸಿದರೆ ಎನ್ಪಿಎ ಸ್ಟೇಟಸ್ಗೆ ಕಾರಣವಾಗುತ್ತದೆ. ದಂಡದಿಂದ ಹಿಡಿದು ಗಂಭೀರ ವಸೂಲಾತಿ ಪ್ರಕ್ರಿಯೆಗಳಂತಹ ಸಮಸ್ಯೆಗೆ ಹೆಚ್ಚಾಗುತ್ತದೆ. ಎಲೆಕ್ಟ್ರಾನಿಕ್ ಪಾವತಿ ಅಂದರೆ E C S N A C H E M I ವೈಫಲ್ಯಗಳನ್ನು ಪಾವತಿ ಮತ್ತು ವಸಾಹತು ವ್ಯವಸ್ಥೆಗಳ ಕಾಯ್ದೆ ಎರಡು ಸಾವಿರದ ಏಳರ ಸೆಕ್ಷನ್ ಇಪ್ಪತ್ತೈದರ ಅಡಿಯಲ್ಲಿ ಚೆಕ್ ಬೌನ್ಸ್ಗಳಂತೆ ಪರಿಗಣಿಸಲಾಗುತ್ತದೆ ಮತ್ತು ಇದಕ್ಕಾಗಿ ಕ್ರಿಮಿನಲ್ ಹೊಣೆಗಾರಿಕೆ ಹೊರಬೇಕಾಗುತ್ತದೆ. ಆಸ್ತಿ ವಶಪಡಿಸಿಕೊಳ್ಳುವಿಕೆ: ಸಾಲವು ಎನ್ಪಿಎ ಆಗಿ ಮಾರ್ಪಟ್ಟ ನಂತರ ಬ್ಯಾಂಕ್ ಅರವತ್ತು ದಿನಗಳ ಸೂಚನೆ ನೀಡಬಹುದು. ಇದಾದ ಬಳಿಕವೂ ಪಾವತಿಸದಿದ್ದರೆ S A R F A E S I ಕಾಯ್ದೆ ಅಡಿಯಲ್ಲಿ ನ್ಯಾಯಾಲಯದ ಅನುಮೋದನೆಯಿಲ್ಲದೆ ನಿಮ್ಮ ಆಸ್ತಿ ವಶಪಡಿಸಿಕೊಳ್ಳಬಹುದು ಮತ್ತು ಹರಾಜು ಕೂಡ ಮಾಡಬಹುದು. ಅಧಿಸೂಚನೆ ಮತ್ತು ಅನನುಕೂಲತೆ ಏನಿರುತ್ತೆ ಅಂದರೆ ನಿಮ್ಮ EMI ಪಾವತಿ ತಪ್ಪಿ ಹೋಗಿದೆ ಎಂದರೆ ಬ್ಯಾಂಕ್ ಸಾಮಾನ್ಯವಾಗಿ ನಿಮಗೆ ಇಮೇಲ್, ಎಸ್ಎಂಎಸ್ ಅಥವಾ ಕರೆ ಮೂಲಕ ತಿಳಿಸುತ್ತದೆ. ಪಾವತಿಯನ್ನು ಮ್ಯಾನ್ಯುವಲಿ ಮಾಡಲು ನಿಮ್ಮನ್ನು ಕೇಳಬಹುದು. ನೀವು ಬಾಕಿ ಪಾವತಿಸುವವರೆಗೆ ಆ ತಿಂಗಳ ಪಾವತಿಯನ್ನು ಬಾಕಿ ಎಂದು ಪರಿಗಣಿಸಲಾಗುತ್ತದೆ. ಈ ರೀತಿಯ ತಕ್ಷಣದ ಪರಿಣಾಮಗಳು ಗೃಹ ಸಾಲವನ್ನು ಹೆಚ್ಚು ದುಬಾರಿಯನ್ನಾಗಿಸುತ್ತವೆ. ಒಂದು ಸಣ್ಣ ಬೌನ್ಸ್ ಕೂಡ ನಿಮ್ಮ ಹಣಕಾಸಿನ ಮೇಲೆ ಪರಿಣಾಮ ಬೀರುತ್ತದೆ ಮತ್ತು ಅದನ್ನು ತಕ್ಷಣವೇ ಪರಿಹರಿಸಬೇಕಾಗುತ್ತದೆ. ತಡ ಪಾವತಿಗೆ ಬಡ್ಡಿ: ಬೌನ್ಸ್ ಶುಲ್ಕದ ಜೊತೆಗೆ ಬ್ಯಾಂಕ್ಗಳು ಬಾಕಿ ಇರುವ ಮೊತ್ತದ ಮೇಲೆ ದಂಡ ಅಥವಾ ತಡವಾದ ಪಾವತಿಗೆ ಶುಲ್ಕ ವಿಧಿಸುತ್ತವೆ. ಇದು ಸಾಮಾನ್ಯವಾಗಿ ಪಾವತಿಸದ EMIನ ಶೇಕಡಾವಾರು ಮೊತ್ತವಾಗಿದ್ದು, ಬ್ಯಾಂಕ್ಗಳು ಬಾಕಿ ಇರುವ EMI ಮೇಲೆ ಪಾವತಿಸಿದ ದಿನಗಳವರೆಗೆ ತಿಂಗಳಿಗೆ ಸುಮಾರು ಶೇಕಡಾ ಎರಡರಿಂದ ಮೂರರಷ್ಟು ಬಡ್ಡಿ ಬಡ್ಡಿ ವಿಧಿಸುತ್ತದೆ. EMI ಪಾವತಿ ಮಾಡುವುದು ವಿಳಂಬ ಮಾಡಿದಷ್ಟು ಹೆಚ್ಚಿನ ಬಡ್ಡಿ ವಿಧಿಸಲಾಗುತ್ತದೆ. ಪಾವತಿ ಇತಿಹಾಸ ನಿಮ್ಮ ಕ್ರೆಡಿಟ್ ಸ್ಕೋರ್ನಲ್ಲಿ ಅತ್ಯಂತ ಮಹತ್ವದ ಅಂಶವಾಗಿದೆ. ತಪ್ಪಿದ ಪಾವತಿಯನ್ನು ನಿಮ್ಮ ಕ್ರೆಡಿಟ್ ವರದಿಯಲ್ಲಿ ದಾಖಲಿಸಲಾಗುತ್ತದೆ ಮತ್ತು ನಿಮ್ಮ ಸಿಐಬಿಐಎಲ್ ಸ್ಕೋರ್ ಗಮನಾರ್ಹವಾಗಿ ಇಳಿಯಲು ಇದು ಕಾರಣವಾಗಬಹುದು. ಒಂದು EMI ಕಳೆದುಕೊಂಡರೂ ಸಹ ನಿಮ್ಮ ಕ್ರೆಡಿಟ್ ಸ್ಕೋರ್ನಿಂದ ಸುಮಾರು ಐದು ಸಾವಿರದ ಎಪ್ಪತ್ತು ಅಂಕಗಳನ್ನು ಕಡಿತಗೊಳಿಸಬಹುದು. ನಿಮ್ಮ ಸ್ಕೋರ್ ಗಡಿ ರೇಖೆಯಲ್ಲಿದ್ದರೆ ಈ ಕುಸಿತ ನಿಮ್ಮನ್ನು ಸಾಲದಾತರು ಕ್ರೆಡಿಟ್ಗೆ ಅರ್ಹರು ಎಂದು ಪರಿಗಣಿಸುವ ಮಿತಿಗಿಂತ ಕೆಳಗೆ ಕೊಂಡೊಯ್ಯಬಹುದು.
ಸಂಬಂಧಿತ ಶುಲ್ಕ ಪಾವತಿ: EMI ಜೊತೆಗೆ ನೀವು ಬೌನ್ಸ್ ಶುಲ್ಕ ಮತ್ತು ಯಾವುದೇ ತಡ ಪಾವತಿ ಬಡ್ಡಿ ಪಾವತಿಸಬೇಕಾಗುತ್ತದೆ ಎಂಬುದನ್ನು ನೆನಪಿಡಬೇಕು. ಬಾಕಿ ಇರುವ EMI ಪಾವತಿಸುವಾಗ ಬ್ಯಾಂಕ್ಗಳು ಸಾಮಾನ್ಯವಾಗಿ ಇವುಗಳನ್ನು ಒಟ್ಟು ಮೊತ್ತದಲ್ಲಿ ಸೇರಿಸುತ್ತವೆ. ಈ ನಿಟ್ಟಿನಲ್ಲಿ ನಿಮ್ಮ ಸಾಲದ ಸ್ಟೇಟ್ಮೆಂಟ್ ಪರಿಶೀಲಿಸಬೇಕು ಅಥವಾ ಬ್ಯಾಂಕ್ನಿಂದ ಒಟ್ಟು ಬಾಕಿ ಇರುವ ಮೊತ್ತ ಕೇಳಬೇಕು. ಡಿಫಾಲ್ಟ್ ಅನ್ನು ಸಂಪೂರ್ಣ ತೆರವುಗೊಳಿಸಲು ಎಲ್ಲ ಶುಲ್ಕಗಳನ್ನು ಪಾವತಿಸುವುದು ಅತ್ಯಗತ್ಯವಾಗಿರುತ್ತದೆ. ನೀವು EMI ಮೊತ್ತ ಮಾತ್ರ ಪಾವತಿಸಿದರೆ ಶುಲ್ಕಗಳಿಂದ ಸ್ವಲ್ಪ ಬಾಕಿ ಇರುವ ಮೊತ್ತ ಉಳಿಯಬಹುದು ಮತ್ತು ಅದು ಬಾಕಿಯಾಗಿಯೇ ತೋರಿಸುತ್ತಾ ಕೂಡ ಬರಬಹುದು. ದಾಖಲೆಗಳ ಸಂಗ್ರಹ ಅಂದರೆ ನೀವು EMI ಮೊತ್ತ ಪಾವತಿಸಿದ ನಂತರ ತಪ್ಪಿದ EMI ಕಣ್ಮರೆಯಾಗುವುದಿಲ್ಲ. ಇದು ನಿಮ್ಮ ಕ್ರೆಡಿಟ್ ಇತಿಹಾಸದ ಭಾಗವಾಗಿ ಹಲವು ವರ್ಷಗಳವರೆಗೆ ಕ್ರೆಡಿಟ್ ವರದಿಯಲ್ಲಿ ಉಳಿಯುತ್ತದೆ. ಕ್ರೆಡಿಟ್ ಬ್ಯೂರೋಗಳು ಏಳು ವರ್ಷಗಳವರೆಗೆ ನಕಾರಾತ್ಮಕ ದಾಖಲೆಗಳನ್ನು ಉಳಿಸಿಕೊಳ್ಳುತ್ತವೆ. ಅಂದರೆ ಮುಂದಿನ ಹಲವಾರು ವರ್ಷಗಳವರೆಗೆ ನಿಮ್ಮ ವರದಿ ಪರಿಶೀಲಿಸುವ ಯಾವುದೇ ಸಾಲದಾತರು ನೀವು ಹಿಂದೆ EMI ಬೌನ್ಸ್ ಆಗಿದ್ದೀರಿ ಎಂದು ನೋಡುತ್ತಾರೆ. ಸಾಧ್ಯವಾದಷ್ಟು ಬೇಗ ಪಾವತಿ ಮಾಡಬೇಕು. ತಪ್ಪಿದ EMI ಮೊತ್ತವನ್ನು ತಕ್ಷಣ ಪಾವತಿಸುವುದು ಪ್ರಥಮ ಆದ್ಯತೆಯಾಗಿರಬೇಕು. ಮುಂದಿನ ದಿನಾಂಕದವರೆಗೆ ಕಾಯಬೇಡಿ. ಹೆಚ್ಚಿನ ಸಾಲದಾತರು ಆನ್ಲೈನ್ ಬ್ಯಾಂಕಿಂಗ್, ಅವರ ಗ್ರಾಹಕ ಪೋರ್ಟಲ್ ಅಥವಾ ಶಾಖೆಗೆ ಭೇಟಿ ನೀಡುವ ಮೂಲಕ ಆಫ್ ಸೈಕಲ್ ಪಾವತಿ ಮಾಡಲು ನಿಮಗೆ ಅವಕಾಶ ನೀಡುತ್ತಾರೆ. ಉದಾಹರಣೆಗೆ, ನೀವು ಸಾಲದ ಖಾತೆಗೆ ಲಾಗಿನ್ ಆಗಲು ಮತ್ತು ಬಾಕಿ EMI ಮತ್ತು ಶುಲ್ಕಗಳನ್ನು ತಕ್ಷಣವೇ ಪಾವತಿಸಲು ಸಾಧ್ಯವಾಗುತ್ತದೆ. ನೀವು ಅದನ್ನು ವೇಗವಾಗಿ ಮಾಡುವುದು ಕೂಡ ಉತ್ತಮ. ಬೌನ್ಸ್ ಆದ ಕೆಲವೇ ದಿನಗಳಲ್ಲಿ ಇದನ್ನು ಮಾಡಲು ಸಾಧ್ಯವಾದರೆ ನಿಮ್ಮ ಕ್ರೆಡಿಟ್ ಸ್ಕೋರ್ ಮೇಲಿನ ಪರಿಣಾಮವನ್ನು ಕಡಿಮೆ ಮಾಡಬಹುದು. ಸಾಲದ ಅರ್ಹತೆ: ಕಡಿಮೆ ಕ್ರೆಡಿಟ್ ಸ್ಕೋರ್ ಮತ್ತು ನಿಮ್ಮ ವರದಿಯಲ್ಲಿ ಅಪರಾಧದ ಗುರುತು ಇದ್ದರೆ ಹೊಸ ಕ್ರೆಡಿಟ್ ಪಡೆಯುವುದು ಹೆಚ್ಚು ಕಷ್ಟವಾಗುತ್ತದೆ. ಆಗ ಸಾಲದಾತರು ಜಾಗರೂಕರಾಗುತ್ತಾರೆ. ನಿಮ್ಮ ಸ್ಕೋರ್ ಸಮಂಜಸವಾಗಿ ಹೆಚ್ಚಿದ್ದರೂ, ಇತ್ತೀಚಿನ ವಿಳಂಬ ಪಾವತಿ ಹೇಳಿಕೆಯು ಸಾಲ ನಿರಾಕರಣೆಗೆ ಕಾರಣವಾಗಬಹುದು. ಯಾವುದೇ ವಿಳಂಬ ಪಾವತಿಗಾಗಿ ಬ್ಯಾಂಕ್ಗಳು ಸಾಮಾನ್ಯವಾಗಿ ಸ್ಕೋರ್ ಮತ್ತು ವರದಿ ಪರಿಶೀಲಿಸುತ್ತವೆ. ಕಳೆದ ಕೆಲವು ತಿಂಗಳಲ್ಲಿ ನಿಮ್ಮ ಬ್ಯಾಂಕ್ ಸ್ಟೇಟ್ಮೆಂಟ್ಗಳಲ್ಲಿ cheque bounce ಅಥವಾ EMI ರಿಟರ್ನ್ ನೋಡಿದರೆ ಕೆಲವು ಸಾಲದಾತರು ಸಾಲದ ಅರ್ಜಿಗಳನ್ನು ತಿರಸ್ಕರಿಸುತ್ತಾರೆ. ಅವರು ಅದನ್ನು ಆರ್ಥಿಕ ಒತ್ತಡ ಅಥವಾ ಬೇಜವಾಬ್ದಾರಿಯ ಸಂಕೇತವಾಗಿ ನೋಡುತ್ತಾರೆ. ಸಾಲದಾತರನ್ನು ಸಂಪರ್ಕಿಸಬೇಕು. ಬೌನ್ಸ್ ಆಗಿರುವ ವಿಷಯ ನಿಮಗೆ ತಿಳಿದಿದೆ ಮತ್ತು ಪಾವತಿಸಲು ಕ್ರಮಗಳನ್ನು ತೆಗೆದುಕೊಳ್ಳುತ್ತಿದ್ದೇವೆ ಎಂದು ಸಾಲದಾತರಿಗೆ ತಿಳಿಸುವುದು ಬುದ್ಧಿವಂತಿಕೆ.
ಸಾಲದ ಅಧಿಕಾರಿ ಅಥವಾ ಗ್ರಾಹಕ ಸೇವೆಯನ್ನು ಸಂಪರ್ಕಿಸಿ. ಪರಿಸ್ಥಿತಿ ವಿವರಿಸಿ, ವಿಶೇಷವಾಗಿ ಬೌನ್ಸ್ ಒಂದು ಬಾರಿಯ ಸಮಸ್ಯೆ ಅಂದರೆ ತಾಂತ್ರಿಕ ದೋಷ ಅಥವಾ ನಿಮ್ಮ ಸಂಬಳ ಕ್ರೆಡಿಟ್ನೊಂದಿಗೆ ಉಂಟಾಗಿದ್ದರೆ ಅಧಿಕಾರಿಗಳನ್ನು ಪೂರ್ವಭಾವಿಯಾಗಿ ಸಂಪರ್ಕಿಸಿದರೆ ಸಮಸ್ಯೆ ಸರಿಪಡಿಸುವ ನಿಮ್ಮ ಪ್ರಯತ್ನ ತೋರಿಸುತ್ತದೆ. ಸಾಲದಾತರು ಪಾವತಿ ಮಾಡಲು ಉತ್ತಮ ಮಾರ್ಗದ ಬಗ್ಗೆ ನಿಮಗೆ ಮಾರ್ಗದರ್ಶನ ನೀಡುತ್ತಾರೆ. ಹೆಚ್ಚಿನ ಬಡ್ಡಿ: ಹಿಂದಿನ EMI ಬೌನ್ಸ್ ನಂತರ ನೀವು ಹೊಸ ಸಾಲ ಪಡೆದರೆ ಕಠಿಣ ನಿಯಮಗಳನ್ನು ಎದುರಿಸಬೇಕಾಗುತ್ತದೆ. ಅಂದರೆ ಸಾಲದಾತರು ಹೆಚ್ಚಿನ ಬಡ್ಡಿ ದರ ವಿಧಿಸಬಹುದು. ಬೌನ್ಸ್ ಆದ EMI ಪಾವತಿ ಹೇಗೆ ಅಂದರೆ ನಿಮ್ಮ ಗೃಹ ಸಾಲದ EMI ಬೌನ್ಸ್ ಆಗಿದ್ದರೆ ತಪ್ಪಿದ ಪಾವತಿಯನ್ನು ಪರಿಹರಿಸಲು ತ್ವರಿತ ಮತ್ತು ಜವಾಬ್ದಾರಿಯಿಂದ ಕಾರ್ಯನಿರ್ವಹಿಸುವುದು ನಿರ್ಣಾಯಕ. ಇದಕ್ಕೆ ಕಾರಣ ಸರಿಪಡಿಸುವುದು ಹೇಗೆ ಅಂದರೆ EMI ಏಕೆ ಬೌನ್ಸ್ ಆಯಿತು ಎಂಬುದನ್ನು ಗುರುತಿಸಿ ಮತ್ತು ಸರಿಪಡಿಸುವ ಕ್ರಮ ತೆಗೆದುಕೊಳ್ಳಿ. ಸಾಕಷ್ಟು ಹಣವಿಲ್ಲದಿದ್ದರೆ ನಿಮ್ಮ ಬಜೆಟ್ ಸಮದೂಗಿಸಿ ಅಥವಾ ನಿಗದಿತ ದಿನಾಂಕದ ಮೊದಲು ನಿಮ್ಮ ಬ್ಯಾಲೆನ್ಸ್ ನಿರ್ವಹಿಸಿ. ಅದು ತಾಂತ್ರಿಕ ಸಮಸ್ಯೆಯಾಗಿದ್ದರೆ, ಸ್ವಯಂ ಡೆಬಿಟ್ನಲ್ಲಿನ ಸಮಸ್ಯೆ ಇದ್ದಂತೆ, ಈ ಬಗ್ಗೆ ನಿಮ್ಮ ಬ್ಯಾಂಕ್ನೊಂದಿಗೆ ಸಮಾಲೋಚಿಸಿ. ಕೆಲವೊಮ್ಮೆ ನೀವು ಬ್ಯಾಂಕ್ಗಳನ್ನು ಬದಲಾಯಿಸಿದರೆ ಅಥವಾ ಬ್ಯಾಂಕ್ ವಿಲೀನಗೊಂಡಿದ್ದರೆ, ಇ ಸಿ ಎಸ್ ಆದೇಶಕ್ಕಾಗಿ ಬದಲಾದ ಬ್ಯಾಂಕ್ ಖಾತೆ ಸಂಖ್ಯೆ ಅಥವಾ I F S C code ನವೀಕರಿಸುವುದು ಅಗತ್ಯವಾಗಿರುತ್ತದೆ. ಖಾತೆಯಲ್ಲಿನ ಯಾವುದೇ ಬದಲಾವಣೆಗೆ ಬೌನ್ಸ್ ತಪ್ಪಿಸಲು ಆದೇಶವನ್ನು ನವೀಕರಿಸುವ ಅಗತ್ಯವಿದೆ. ಪಾವತಿ ವ್ಯವಸ್ಥೆಯ ದೋಷದಿಂದಾಗಿ ಅದು ಸಂಭವಿಸಿದ್ದರೆ ದಂಡ ಮನ್ನಾ ಮಾಡಬಹುದೇ ಎಂದು ಬ್ಯಾಂಕಿನಲ್ಲೇ ಕೇಳಿ. ಅದು ನಿಮ್ಮ ತಪ್ಪಲ್ಲದಿದ್ದರೆ ಮನ್ನಾ ಮಾಡುವ ಬಗ್ಗೆ ಅವರು ಯೋಚಿಸುತ್ತಾರೆ. ಹಣ ಮತ್ತು ಬಾಕಿ ಪಾವತಿ ಹೊಂದಿಸಿ ಅಂದರೆ ಸಾಕಷ್ಟು ಹಣವಿಲ್ಲದ ಕಾರಣ EMI ಬೌನ್ಸ್ ಆಗಿದ್ದರೆ ಅಗತ್ಯವಿರುವ ಹಣವನ್ನು ತಕ್ಷಣವೇ ಹೊಂದಿಸಬೇಕು. ಖಾತೆಗೆ ಹಣ ವರ್ಗಾಯಿಸಿ ಮತ್ತು ನೀವು ಮರು ಪ್ರಯತ್ನಕ್ಕೆ ಸಿದ್ಧರಿದ್ದೀರಿ ಎಂದು ಬ್ಯಾಂಕಿಗೆ ತಿಳಿಸಿ ಅಥವಾ ನೇರವಾಗಿ ಪಾವತಿಸಲು ಒದಗಿಸಲಾದ ಲಿಂಕ್ ಅಥವಾ ಪೋರ್ಟಲ್ ಬಳಸಿ. ವಿಳಂಬ ತಪ್ಪಿಸಲು ನಿಮ್ಮ ತುರ್ತು ಉಳಿತಾಯ ಅಥವಾ ಲಭ್ಯವಿರುವ ಯಾವುದೇ ಹಣವನ್ನು ಬಳಸಿ. ದೃಢೀಕರಣ ಪಡೆಯುವುದು ಎಂದರೆ ನೀವು EMI ಪಾವತಿಸಿದ ನಂತರ ಆ ಪಾವತಿ ಸ್ವೀಕರಿಸಲಾಗಿದೆ ಮತ್ತು ನಿಮ್ಮ ಸಾಲಕ್ಕೆ ಜಮಾ ಮಾಡಲಾಗಿದೆ ಎಂದು ಖಚಿತಪಡಿಸಿ. ತಪ್ಪಿದ ಕಂತನ್ನು ಈಗ ಪಾವತಿಸಲಾಗಿದೆ ಎಂದು ಖಚಿತಪಡಿಸಿಕೊಳ್ಳಲು ರಸೀದಿ ಪಡೆಯಿರಿ ಅಥವಾ ನಿಮ್ಮ ಸಾಲದ ಖಾತೆಯ ಸ್ಟೇಟ್ಮೆಂಟನ್ನು ಪರಿಶೀಲಿಸಬೇಕು.
EMI bounce ತಪ್ಪಿಸುವ ವಿಧಾನ ಹೇಗೆಂದರೆ, ಬ್ಯಾಂಕ್ ಖಾತೆಯಲ್ಲಿ ಸಾಕಷ್ಟು ಬ್ಯಾಲೆನ್ಸ್ ಇದೆ ಎಂದು ಖಚಿತಪಡಿಸಿಕೊಳ್ಳುವುದು. ಸಂಬಳ ಅಥವಾ ನಿಯಮಿತ ಆದಾಯ ಕ್ರೆಡಿಟ್ ಮಾಡಿದ ಇಪ್ಪತ್ತ್ಮೂರು ದಿನಗಳ ನಂತರ EMI ದಿನಾಂಕ ಹೊಂದಿಸುವುದು. ಆಟೋ ಡೆಬಿಟ್ ಆಯ್ಕೆ ಅಳವಡಿಸಿಕೊಳ್ಳುವುದು. ಇದು ಈಗಾಗಲೇ ಇದ್ದರೂ ಕೆಲವು ದಿನಗಳ ಮುಂಚಿತವಾಗಿ ಕ್ಯಾಲೆಂಡರ್ ಅಥವಾ ಅಪ್ಲಿಕೇಶನ್ ಮೂಲಕ ನೆನಪು ಮಾಡಿಕೊಳ್ಳುವುದು. ಸಂಬಳ ಅಥವಾ ಪ್ರೈಮರಿ ಅಕೌಂಟ್ ಬದಲಾಯಿಸಿದರೆ EMI ಮ್ಯಾಂಡೇಟ್ ತಕ್ಷಣವೇ ನವೀಕರಿಸುವುದು. ಅದು ಆಕ್ಟಿವೇಟ್ ಆಗುವವರೆಗೆ ಹಳೆ ಖಾತೆಗೆ ಹಣ ಹಾಕಿ ಬೌನ್ಸ್ ಆಗುವುದನ್ನು ತಪ್ಪಿಸುವುದು. ಉದ್ಯೋಗ ನಷ್ಟ, ಅನಾರೋಗ್ಯ ಅಥವಾ ವಿಳಂಬ ಪಾವತಿಯ ಸಂದರ್ಭಗಳಿಗೆ ನೆರವಾಗುವಂತೆ ಮೂವತ್ತಾರು ತಿಂಗಳ EMI ಮೌಲ್ಯವನ್ನು ತುರ್ತು ನಿಧಿಯಲ್ಲಿ ಇಡುವುದು. ಸರಿಯಾಗಿ E I E M I ಪಾವತಿಯಾಗುತ್ತಿದೆಯೇ ಎಂದು ದೃಢೀಕರಿಸಲು ಮನೆ, ಸಾಲ ಮತ್ತು ಬ್ಯಾಂಕ್ ಅಂಕಿಅಂಶಗಳನ್ನು ನಿಯಮಿತವಾಗಿ ಪರಿಶೀಲಿಸುವುದು. ತಾತ್ಕಾಲಿಕ ಸಮಸ್ಯೆಯಿಂದಾಗಿ ನಿಮಗೆ EMI ಪಾವತಿ ಮಾಡಲು ಕಷ್ಟವಾದರೆ ಬ್ಯಾಂಕಿಗೆ ಮುಂಚಿತವಾಗಿ ತಿಳಿಸುವ ಮೂಲಕ ಅವರಿಂದ ಪರಿಹಾರದ ಮಾರ್ಗ ಕಂಡುಕೊಳ್ಳುವುದು ತುಂಬ ಉಪಯೋಗವಾಗುತ್ತದೆ. ಪುನರಾವರ್ತನೆ ಬೇಡ ಅಂದರೆ ಸಮಸ್ಯೆಯನ್ನು ಒಮ್ಮೆ ಪರಿಹರಿಸಿದ ನಂತರ ಮುಂದಿನ EMI ಪಾವತಿ ಅನಪೇಕ್ಷಿತವಾದರೂ ಅದನ್ನು ನಿವಾರಿಸಬಹುದು. ಪಾವತಿ ಮಾಡುವಾಗ ಜಾಗರೂಕರಾಗಿರಬೇಕು. ಒಂದು ಬೌನ್ಸ್ ಅನಪೇಕ್ಷಿತವಾದರೂ ಅದನ್ನು ನಿವಾರಿಸಬಹುದು. ಪುನರಾವರ್ತಿತ ಬೌನ್ಸ್ ಹೆಚ್ಚಿನ ಶುಲ್ಕಗಳನ್ನು ವಿಧಿಸುವುದಲ್ಲದೆ ನಿಮ್ಮ ಕ್ರೆಡಿಟ್ ಮೇಲೆ ಗಂಭೀರ ಪರಿಣಾಮ ಬೀರುತ್ತದೆ ಮತ್ತು ಇದು ನಿಮ್ಮ ಮೇಲೆ ಬ್ಯಾಂಕ್ ಕಠಿಣ ಕ್ರಮ ಕೈಗೊಳ್ಳುವಂತೆ ಪ್ರೇರಿ ಪ್ರೇರೇಪಿಸಬಹುದು. ಇದಕ್ಕೆ ಸಂಬಂಧಪಟ್ಟಂತೆ ಏನೇ ವಿಷಯಗಳಿದ್ದರೆ ನಿಮಗೆ ಅಪ್ಡೇಟ್ಗಳನ್ನು ನೀಡುತ್ತಿರುತ್ತೇವೆ. ನೀವು ಇನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ. ಮತ್ತೆ ಮತ್ತೆ ಭೇಟಿಯಾಗೋಣ. ನಮಸ್ತೆ, ಜೈ ಕರ್ನಾಟಕ ಮಾತೆ.